ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಂಜುನಾಥ ಟಿ ಜಿ. ನಾನು ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ತರಿದಾಳು, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರದಿಂದ ಕವನ ಸ್ಪರ್ಧೆಗಾಗಿ ಭಾಗವಹಿಸುತ್ತಿದ್ದೇನೆ. ಕನ್ನಡಕವಿಗುಚ್ಛ ಬಳಗದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ವಾಚನ ಸ್ಪರ್ಧೆ, ವಿಷಯ ಕೃಷ್ಣನ ಲೀಲೆ, ಸ್ವರಚಿತ ಕವನ, ಕವನದ ಶೀರ್ಷಿಕೆ ಬಾಲಗೋಪಾಲ. ಅಮ್ಮ ನೋಡಿದಿರೇನೆ ಬಾಲಗೋಪಾಲನ, ಅಮ್ಮ ನೋಡಿದಿರೇನೆ ಬಾಲಗೋಪಾಲನ, ಬೆಣ್ಣೆ ಕದ್ದ ಮುದ್ದು ಕೃಷ್ಣ ದೇವಕಿ ಸುತನ, ಬೆಣ್ಣೆ ಕದ್ದ ಮುದ್ದು ಕೃಷ್ಣ ದೇವಕಿ ಸುತನ, ನಂದಗೋಕುಲದಲ್ಲಿ ನಲಿದಾಡಿದವನ, ಯಶೋದೆಯ ಮಡಿಲಲ್ಲಿ ಮಲಗಿದ ಜಗದೊಡೆಯನ, ಯಶೋದೆಯ ಮಡಿಲಲ್ಲಿ ಮಲಗಿದ ಜಗದೊಡೆಯನ, ಗೆಳೆಯರೊಡನೆ ಆಟವಾಡಿ ಕಾಡ್ಗಿಚ್ಚನೆ ನುಂಗಿದ, ಗೆಳೆಯರೊಡನೆ ಆಟವಾಡಿ ಕಾಡ್ಗಿಚ್ಚನೆ ನುಂಗಿದ, ನೀರು ಹೊತ್ತ ಗೋಪಿಕೆಯರ ಮಡಿಕೆ ಹೊಡೆದ, ಕಾಳಿಂಗನ ಮರ್ದಿಸಿ ಯಮುನೆಯ ಪೊರೆದ, ಕಾಳಿಂಗನ ಮರ್ದಿಸಿ ಯಮುನೆಯ ಪೊರೆದ, ತೊಟ್ಟಿಲ ಕಂದ ಪುಟಾನ ರಾಕ್ಷಸಿಯ ಕೊಂದ, ತೊಟ್ಟಿಲ ಕಂದ ಪುಟಾನ ರಾಕ್ಷಸಿಯ ಕೊಂದ. ಮುರಾರಿ ಮಣ್ಣ ತಿಂದನೆಂದು ಬಲರಾಮನು ಹೇಳಲು, ಮುರಾರಿ ಮಣ್ಣ ತಿಂದನೆಂದು ಬಲರಾಮನು ಹೇಳಲು, ಮೈಯೇ ಯಶೋದೆ ಬಾಯಿ ತೆರೆದು ನೋಡಲು, ಮೈಯೇ ಯಶೋದೆ ಬಾಯಿ ತೆರೆದು ನೋಡಲು, ಮಣ್ಣಲ್ಲ ಅದು ಬಾಲಕೃಷ್ಣ ತೋರಿದ ವಿಶ್ವದರ್ಶನ, ಮಣ್ಣಲ್ಲ ಅದು ಬಾಲಕೃಷ್ಣ ತೋರಿದ ವಿಶ್ವದರ್ಶನ, ತಾಯಿ ಆಶ್ಚರ್ಯದಿಂದ ನಮಿಸಿದಳು ಭಗವಂತನ, ತಾಯಿ ಆಶ್ಚರ್ಯದಿಂದ ನಮಿಸಿದಳು ಭಗವಂತನ. ನಂದಗೋಕುಲದಿ ಗೋವರ್ಧನಗಿರಿಯ ಪೂಜಿಸೆ, ಕುಪಿತ ವರುಣ ಮಳೆಗರೆದ ಆರ್ಭಟಿಸೆ. ಕಿರುಬೆರಳ ತುದಿಯಲ್ಲಿ ಗೋವರ್ಧನ ಪರ್ವತ ಹಿಡಿದ, ಕಿರುಬೆರಳ ತುದಿಯಲ್ಲಿ ಗೋವರ್ಧನ ಪರ್ವತ ಹಿಡಿದ, ಗೀತೆಯ ಅರುಹಿದ ಆನಂದ ಕಂದ ಕೃಷ್ಣ ಮುಕುಂದ, ಗೀತೆಯ ಅರುಹಿದ ಆನಂದ ಕಂದ ಕೃಷ್ಣ ಮುಕುಂದ. ಈ ಕವನ ಸ್ಪರ್ಧೆಯನ್ನು ಆಯೋಜಿಸಿದಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.